3,000 ಕೇಳಿದರು, ಅದಕ್ಕೋಸ್ಕರ ನಾವೇ ಸ್ವತಃ ನಾಟಿ ಮಾಡಿದ್ದೀವಿ. ಹೋದ ವರ್ಷ ನಾವೇ ನಾಟಿ ಮಾಡಿದ್ವಿ. ನೋಡಿ ಸ್ನೇಹಿತರೆ, ವೀಡಿಯೋ ಕ್ಲಾರಿಟಿ ಬರಲಿಲ್ಲ ಅಂದರೆ ನಾವು ಗದ್ದೆಲಿ ಹಿಡಿತಾ ಇದ್ದೀನಿ, ಏನಾದ್ರು ಮಿಸ್ ಆಗಿ ಬಿದ್ದರೆ ಮೊಬೈಲ್ ಗೊತ್ತಾ ಸ್ನೇಹಿತರೆ, ಗೊತ್ತಲ್ಲ, ಒಂದು ಹಳ್ಳಿಲಿ ಒಂದು ಮೊಬೈಲ್ ತೊಗೊಳ್ಬೇಕಂದ್ರೆ ಇಷ್ಟು ಕಷ್ಟ ಅಂತ. ಏನಪ್ಪ ಈ ಏನು ಓದಿರಂಗೆ ಕಾಣ್ತಾರೆ, ಏನು ಭತ್ತದ ಪೈರು ಕೀಳ್ತಾವ್ರೆ ಅಂದ್ಕೊಂಡಿರೋ ನೋಡಿ. ಇಬ್ಬರು ಸ್ನೇಹಿತರೆ ಗ್ರಾಜುಯೇಟ್ ಮಾಡಿದ್ದೀವಿ. ಗ್ರಾಜುಯೇಟ್ ಅಂದರೆ ಡಿಗ್ರಿ ಮುಗಿಸಿದ್ದೀವಿ. ನಾವು ಇಷ್ಟಪಟ್ಟು ಮಾಡ್ತಾಯಿದ್ವಿ ಕೃಷಿ, ತುಂಬ ಖುಷಿ ಇದೆ. ಇದ್ರ ಕೃಷಿ ಜೊತೆ ಏನೋ ಬೇರೆ ಮಾಡೋಣ ಅಂತಿದ್ದೀವಿ, ಪ್ರಯತ್ನ ನಡೀತಾ ಇದೆ, ಮುಂದೆ ಆಗುತ್ತೆ ಅಂತ ನಂಬಿಕೆ ಇದೆ ಸ್ನೇಹಿತರೆ. ಅದು ಬೇಡ ವಿಚಾರ. ನೋಡಿ ಸ್ನೇಹಿತರೆ, ನಮ್ಮಪ್ಪ ಅಲ್ಲಿ ಉಳುಮೆ ಮಾಡ್ತವ್ರೆ. ನಾಳೆ ಅದಕ್ಕೆ ಮಣೆ ಹಾಕಿ ಅದು ತೆವರಿಗಳೆಲ್ಲ ನೀಟಾಗಿ ಅಂದರೆ ಮಣ್ಣು ಕೊಡ್ತೀವಿ ಸ್ನೇಹಿತರೆ, ಅದು ನೀಟಾಗಿ ಇನ್ನೂ ನೀಟಾಗಿ ಕಾಣುತ್ತೆ. ನಂದು 13 ಕುಂಟೆ ವಿಸ್ತೀರ್ಣ ಇದೆ. ಲೇಬರ್ ಆದರೆ ಒಂದು 3,000 ಕೇಳ್ತಾರೆ ಸ್ನೇಹಿತರೆ ಇದಕ್ಕೆ ಒಂದು ದಿನಕ್ಕೆ. ಅದು ಪೈರು ಸ್ವತಃ ನಾವೇ ಕೀಳಬೇಕಾಗುತ್ತೆ. ಕೆಲವೊಂದು ಸತಿ ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ನಾವೇ ನಾಟಿ ಮಾಡ್ತೀವಿ. ಎಕ್ಸ್ಪೀರಿಯನ್ಸ್ ಬೇಕು ಸ್ನೇಹಿತರೆ, ಯಾರು ಸುಮಾರು ಯಾರು ಸಾಮಾನ್ಯವಾಗಿ ಯಾರು. ಮತ್ತು ಸ್ನೇಹಿತರೆ, ಇದು ಹಾಕಿ ಒಂದು 25 ದಿನ ಪೈರು ಸ್ನೇಹಿತರೆ. ನಾವು ಅದು ಮೊಳೆ ಹಾಕ್ತೀವಿ, ಅದು ಮೊಳಕೆ ಬರುತ್ತೆ. ಅದು ಹಾಕಿದ್ಮೇಲೆ 25 ದಿನಕ್ಕೆ ಬರ್ತದೆ. 25 ದಿನದ ತಿಂಗಳ ಒಳಗಡೆ ನಾಟಿ ಮಾಡ್ಬೇಕು ಸ್ನೇಹಿತರೆ. ನೋಡಿ, ಈ ವಿಡಿಯೋ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಇದು ನಮ್ಮ ಸರ್ಕಾರದ ಪಠ್ಯಶಾಲೆಗಳಲ್ಲಿ ಈ ಥರ ಕೃಷಿ ಚಟುವಟಿಕೆಗಳು ಇನ್ಕ್ಲೂಡ್ ಆದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಮಾಧು ಮಾದೇಶ್ ಯೂಟ್ಯೂಬ್ ಚಾನಲ್ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಯಾವುದು ನೀವು ಮಾಡಲ್ಲ, ದಯವಿಟ್ಟು ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿ. ಅದರಲ್ಲೇನು ಬೇಜಾರಿಲ್ಲ ಸ್ನೇಹಿತರೆ, ಯಾಕಂದರೆ ರೈತರು ಮಾಡೋ ವೀಡಿಯೋಗಳು ಅಷ್ಟೇ ಬೆಲೆ ಇದೆ. ಮುಂದೆ ಮುಂದೆ ಕಾಲ ಬರುತ್ತೆ. ಏನು ಕೀಳ್ತಾ ಇದ್ದೇನೆ ಅಂತ ನೋಡ್ತಾ ಇದ್ದೀರಾ? ಏನಕ್ಕೆ ಕೀಳ್ತಾ ಇಲ್ಲ, ಪೈರು ಕೀಳ್ತಾ ಇದ್ದೀನಿ, ಭತ್ತದ ಪೈರು ಸ್ನೇಹಿತರೆ. ಕೆಲವೊಂದು ಡೆಲ್ಲಿ ಪಬ್ಲಿಕ್ ಸ್ಕೂಲು, ಬೆಂಗಳೂರು ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲ್ ಓದೋ ಮಕ್ಳುಗಳಿಗೆ ಭತ್ತ ಎಲ್ಲಿ ಬರ್ತದೆ ಅಂತ ಗೊತ್ತಿಲ್ಲ. ಸಾಮಾನ್ಯ ನಾನು ಯಾವುದೋ ವೀಡಿಯೋದಲ್ಲಿ ನೋಡಿದ್ದೆ, ಭತ್ತ ಎಲ್ಲಿ ಬರುತ್ತೆ ಅಂತ ಯಾರೋ ಕೇಳೋದಕ್ಕೆ ತೆಂಗಿನ ಮರದಲ್ಲಿ ಮತ್ತು ಮರದಲ್ಲಿ ಬೀಳುತ್ತೆ ಅಂತ ಯಾರೋ ಹೇಳಿದರು. ಹಳ್ಳಿ ಜನಕ್ಕೆ ಸಾಮಾನ್ಯವಾಗೆಲ್ಲ ಗೊತ್ತಿದ್ದು, ಏನಪ್ಪ ಭತ್ತದ ಗದ್ದೆ ತೋರ್ತಾವನೆ ಅನ್ಕೋಬೋದು. ಅಂದರೆ ಗೊತ್ತಿರೋರು ಸ್ಕಿಪ್ ಮಾಡಿ, ಗೊತ್ತಿಲ್ಲದೆ ಇದ್ದವ್ರು ನೋಡಿ. ನಗರದಲ್ಲಿ ವಾಸ ಸುಮಾರು ಎಷ್ಟೋ ಜನಕ್ಕೆ ಭತ್ತ ಎಲ್ಲಿ ಬರ್ತದೆ ಅಂತ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಇವತ್ತು ಭತ್ತದ ಪೈರು 25 ದಿನ ಆಗಿದೆ, ಕೀಳ್ತಾ ಇದ್ದೀವಿ. ಇದನ್ನ ನಾವು ನಾಳೆ ನಾಟಿ ಮಾಡ್ತೀವಿ, ನಾವೇ ಸ್ವತಃ ನಾಟಿ ಮಾಡ್ತೀವಿ. ಲೇಬರು ಹೋದ ವರ್ಷ ನಾವೇ ನಾಟಿ ಮಾಡಿದ್ವಿ.
ನೀನ್ ಹೊಂಟದಲ್ಲ ವಾರ.